Akashvani ಅಂತಾರಾಷ್ಟ್ರೀಯ ಯೋಗ ದಿನದ ಸಂದರ್ಭದಲ್ಲಿ ಸರಣಿ ಕಾರ್ಯಕ್ರಮ ಯೋಗೋತ್ಸವ ಯೋಗೋತ್ಸವ ಯೋಗೋತ್ಸವ.
ಯೋಗೇನ ಚಿತ್ತಸ್ಯ ಪದೇನ ವಾಚಾ ಮಲಂ ಶರೀರಸ್ಯ ಚ ವೈದ್ಯಕೇನ ಯೋಪಾಕರೋತ್ತಂ ಪ್ರವರಂ ಮುನೀನಾ ಪತಂಜಲಿಂ ಪ್ರಾಂಜಲಿರಾನತೋಸ್ಮಿ.
ಪ್ರಾಯೋಜಕರು ಆಯುಷ್ ಇಲಾಖೆ, ಕರ್ನಾಟಕ ಸರ್ಕಾರ.
ಕರ್ನಾಟಕ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಸಚಿವರಾದ ಶ್ರೀ ದಿನೇಶ್ ಗುಂಡೂರಾವ್ ಅವರು.
ನಮಸ್ಕಾರ. ಯೋಗಾಭ್ಯಾಸದ ಹಲವಾರು ಪ್ರಯೋಜನಗಳನ್ನು ಉತ್ತೇಜಿಸಲು ವಿಶ್ವದಾದ್ಯಂತ ಅಂತಾರಾಷ್ಟ್ರೀಯ ಯೋಗ ದಿನವನ್ನು ಆಚರಿಸುತ್ತಿದ್ದೇವೆ. ಈ ಸಲದ 10ನೇ ಅಂತಾರಾಷ್ಟ್ರೀಯ ಯೋಗ ದಿನದ ಘೋಷವಾಕ್ಯವನ್ನು ಮಹಿಳಾ ಸಬಲೀಕರಣಕ್ಕೆ ಯೋಗ ಅಂತ ವಿಶ್ವಸಂಸ್ಥೆ ಘೋಷಿಸಿದೆ. ದಿನದ ಸ್ವಲ್ಪ ಸಮಯವನ್ನು ಯೋಗಾಭ್ಯಾಸ ಮಾಡಲು ಮೀಸಲಿಡುವ ಸಂಕಲ್ಪವನ್ನು ಇಂದೇ ಮಾಡೋಣ.
ಕೇಳಿ ಸರಣಿ ಕಾರ್ಯಕ್ರಮ ಯೋಗೋತ್ಸವ ಯೋಗೋತ್ಸವ ಯೋಗೋತ್ಸವ.
ಶ್ರೋತೃಗಳೇ ನಮಸ್ಕಾರ. ಯೋಗೋತ್ಸವ ಸರಣಿಯ ಇಂದಿನ ಕಾರ್ಯಕ್ರಮದ ಧ್ವನಿಮುದ್ರಣಕ್ಕೆ ನಾವಿಂದು ಜಿಗಣಿಗೆ ಬಂದಿದ್ದೇವೆ. ಎಸ್ ವ್ಯಾಸ ಯೂನಿವರ್ಸಿಟಿಯ ಆವರಣದಲ್ಲಿ ನಾವಿದ್ದೇವೆ. ಇಲ್ಲಿನ ತರಂಗಿಣಿ ಸಭಾಂಗಣದಲ್ಲಿ ನಮ್ಮ ಜೊತೆಯಾಗಿದ್ದಾರೆ ಎಸ್ ವ್ಯಾಸ ಯೂನಿವರ್ಸಿಟಿಯ ಕುಲಪತಿಗಳಾದಂತಹ ಪದ್ಮಶ್ರೀ Dr. HR Nagendra ಗುರೂಜಿಯವರು. ಗುರೂಜಿ ನಮಸ್ಕಾರ, ಪ್ರಣಾಮಗಳು.
ನಮಸ್ಕಾರ ನಮಸ್ಕಾರ.
ಯೋಗಾಭ್ಯಾಸವನ್ನೇ ತಾವು ಉಸಿರಾಗಿಸಿಕೊಂಡಿದ್ದೀರಾ.
ಹ್ಞೂ
ನಾಸಾದಲ್ಲಿ ತಾವು ಮೆಕ್ಯಾನಿಕಲ್ ಇಂಜಿನಿಯರ್ ಆಗಿದ್ರಿ.
ಹ್ಞೂ
ಇವತ್ತು ವ್ಯಾಸದಲ್ಲಿ ನೀವು ಅನೇಕ ಜನರಿಗೆ ಯೋಗಾಭ್ಯಾಸದ ಮೂಲಕ ಅವರ ಸಮಸ್ಯೆಗಳಿಗೆ ಒಂದು ಉಪಶಮನವನ್ನು ನೀಡ್ತಾ ಬಂದಿದ್ದೀರಾ.
ಹ್ಞೂ
ಇವತ್ತು ವಿಶ್ವದ ಎಲ್ಲ ಕಡೆ ಅಂತಾರಾಷ್ಟ್ರೀಯ ಯೋಗ ದಿನವನ್ನು ಆಚರಿಸ್ತಾ ಇದ್ದಾರೆ.
ದಿವಸ. ಹ್ಞೂ
ಈ ಸಂದರ್ಭದಲ್ಲಿ ನೀವು ಯಾಕೆ ನಮಗೆ ಮುಖ್ಯ ಆಗ್ತೀರಾ ಅಂತಂದರೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯೋಗ ದಿನವನ್ನು ಆಚರಿಸೋದಕ್ಕೆ ಆ ಆಲೋಚನೆ, ಯೋಚನೆ, ಅದರ ಬೀಜವನ್ನು ಬಿತ್ತೋದ್ರಲ್ಲಿ ನೀವು ಕೂಡ ಪ್ರಮುಖರು ಅಂತ ಕೇಳಿದ್ದೇವೆ.
ಹ್ಞೂ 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 ನಿಜ.
ನಿಜಾನಾ?
ನಮ್ಮ ಆದರಣೀಯ ಪ್ರಧಾನಮಂತ್ರಿಗಳು ಅವಾಗವಾಗ ನಾನು ಅವರನ್ನು ಸಂಧಿಸ್ತಾ ಇರ್ತೀನಿ. ಆಗ ನಾನು ಹೇಳಿದೆ, ಒಂದು ಈ ಥರ ಅಂತಾರಾಷ್ಟ್ರೀಯ ದಿವಸ ಅಂತ ಯೋಗಕ್ಕೆ ಮಾಡ್ಬಿಡೋಣ, ಎಲ್ಲ ಕಡೆ ಹರಡುತ್ತೆ ಅಂತ. ಆದರೆ ಏನಾಗಿತ್ತು ಅಂತಂದರೆ, UNOದಲ್ಲಿ 6 ತಿಂಗಳ ಮುಂಚೆ ಒಂದು ಅಜೆಂಡಾ ಕಳಿಸ್ಬೇಕು, ಅದನ್ನು ಅವ್ರು ನೋಡಿಕೊಂಡು ಅದರಲ್ಲೇ ಮೀಟಿಂಗ್ ಆಗಬೇಕು. ಅಜೆಂಡಾ ಕಳಿಸಿಲ್ವಲ್ಲಪ್ಪ, ಹೇಗಾಗೋದು ಅನ್ನೋ ಥರ ಪ್ರಶ್ನೆ ಬಂತು. ಅದಕ್ಕೆ ನಾನು ಹೇಳಿದೆ, ನೀವು ಹೇಗಿದ್ರೂ ಭಾಷಣ ಮಾಡ್ತೀರಲ್ಲ, ಅದರಲ್ಲಿ ಹೇಳಿಬಿಡಿ ನೋಡೋಣ ಏನೇನಾಗುತ್ತೆ ಅಂತ. ಅದಕ್ಕೆ ಸರಿಯಾಗಿ ಅವರು ಏನೇನು ಹೇಳಬೇಕು ಅಂತೆಲ್ಲ ಪೂರ್ತಿ ಒಂದು ಚಿತ್ರಣ ಮಾಡಿಕೊಂಡು ಭವ್ಯವಾದಂಥ ಒಂದು ಭಾಷಣ ಕೊಟ್ಟರು. ಯೋಗ ಅನ್ನೋದು ಕೇವಲ ಯೋಗಾಸನಗಳಲ್ಲ, ಒಂದು ಜೀವನ ಪದ್ಧತಿ.
ಜನರನ್ನು ಸಾಧಾರಣ ಮಟ್ಟದಿಂದ ಮೇಲೆತ್ತಿ ಮಹಾಮಾನವರಾಗಿ ಮಾಡಿ, ದೈವಮಾನವರಾಗಿ ಮಾಡಿ, ಕಡೆಗೆ ಮೋಕ್ಷ ಸ್ಥಿತಿಯನ್ನೇ ಪಡಿಸುವಂತಹ ಅಪಾರವಾದಂಥ ಭವ್ಯವಾದಂಥ ಒಂದು ಯೋಗ ವಿಧಾನ ಇದು. ಕೇವಲ ಆಸನ ಮಾತ್ರ ಅಲ್ಲ, ಇದರಲ್ಲಿ ರಾಜಯೋಗ, ಕರ್ಮಯೋಗ, ಭಕ್ತಿಯೋಗ ಎಲ್ಲನೂ ಇದೆ ಇದರಲ್ಲಿ ಅನ್ನೋದನ್ನು ಅವರು ತುಂಬ ಎಷ್ಟು ಚೆನ್ನಾಗಿ ಹೃದಯಂಗಮವಾಗಿ ಹೇಳಿದ್ರು. ಮತ್ತು ಕಡೆಯಲ್ಲಿ ಹೇಳಿ, ಇದು ಎಲ್ಲರಿಗೂ ಒಂದು ವಿಶ್ವ ಶಾಂತಿ ತರಕ್ಕೆ ಅನುಕೂಲ, ಆರೋಗ್ಯ ಭಾಗ್ಯವಂತ ಅನ್ಕೊಡೋಕ್ಕೆ ಉತ್ತಮ ಆಗುತ್ತೆ, ಅದರಿಂದ ಒಂದು ಆಚರಣೆ ಮಾಡೋಣ ಈ ರೀತಿ, ಜೂನ್ 21ಕ್ಕೆ ನಾನು ಸಜೆಸ್ಟ್ ಮಾಡ್ತೀನಿ ಅಂತ ಹೇಳಿದ್ರು. ಅದಕ್ಕೆ ಎಲ್ಲರೂ ತುಂಬ ಉತ್ಸಾಹಭರಿತರಾಗಿ ಹೌದು ಮಾಡೋಣ ಅಂತ ಎಲ್ಲರೂ ಕೈ ಎತ್ಬಿಟ್ರು. 178 ರಾಷ್ಟ್ರಗಳು. ಆಮೇಲೆ ನನಗೆ ಸಿಕ್ಕಿದಾಗ ಹೇಳ್ತಿದ್ರು, ತುಂಬ ಆಶ್ಚರ್ಯಕರವಾದ ಏನು ಅಂದರೆ 43 ಇಸ್ಲಾಮಿಕ್ ಕಂಟ್ರೀಸು ಅವರುಗಳೂ ನನಗೆ ಉತ್ಸಾಹ ಕೊಟ್ಟರು. ಅದರಿಂದ UNO ತಕ್ಷಣವೇ ಮಾಡಿಬಿಟ್ರು. UNO ಚರಿತ್ರೆಯಲ್ಲಿ ಪ್ರಥಮ ಬಾರಿಗೆ ಈ ರೀತಿ ಆಯಿತು ಅಂತ ಹೇಳಿದ್ರು. ಇದು ಬಂದಂತಹ ಒಂದು ಚಾರಿತ್ರಿಕ ಹಿನ್ನೆಲೆ ಇದಕ್ಕೆ. ಅದರಿಂದ ಇಂದು ಬೆಳವಣಿಗೆ ಆಗ್ತಾಯಿದೆ. IDYA ಮತ್ತು ಎಲ್ಲ ಕಡೆ ಹೆಚ್ಚು ಹೆಚ್ಚು ಜನರು ಇದನ್ನು ಅಭ್ಯಾಸ ಮಾಡಬೇಕು ಅಂತ ನಡೀತಾನೇ ಇದೆ. ಅರೆ
ನೋಡಿ, ನೀವು ಈ ಒಂದು ಅಂತಾರಾಷ್ಟ್ರೀಯ ಯೋಗ ದಿನವನ್ನು ಮಾಡುವ ಆಲೋಚನೆಯನ್ನು ಬೀಜ ಬಿತ್ತಿ 10 ವರ್ಷ ಆಯಿತು. 10 ವರ್ಷದಲ್ಲಿ ಈ ಒಂದು ಮರ ಹೆಮ್ಮರವಾಗಿ ಇಡೀ ರೆಂಬೆ ಕೊಂಬೆಯನ್ನು ಪ್ರಪಂಚದಾದ್ಯಂತ ಚಾಚಿಕೊಂಡಿದೆ.
ಹೌದು. ಹ್ಞೂ
ಈಗ ನಿಮಗೆ ಇದರಿಂದ ತೃಪ್ತಿ ಆಗಿದೆಯಾ?
ಹ್ಞೂ ಖಂಡಿತ ತುಂಬ ಚೆನ್ನಾಗಾಗ್ತಿದೆ.
ಹೇಗನ್ಸುತ್ತೆ ನಿಮ್ಗೆ ಇವಾಗ?
ಇದು ಅವಶ್ಯಕತೆ ಯಾಕೆಂದರೆ ಇವತ್ತು ನಮ್ಮೆಲ್ಲ NCDs ಅಂತಾರಲ್ಲ, ಅಂದರೆ asthma, diabetes, hypertension, heart problem, epilepsy, migraine, cancer ಎಲ್ಲನೂ ಇದರ ಮೂಲ ಕಾರಣ ಮನಸ್ಸು. ಮೇಲೆ ಅದಕ್ಕೆ ಸ್ಟ್ರೆಸ್ಸು, ಇದಕ್ಕೆ ಆಧಿ ಅಂತ ಕರಿತೀವಿ ಮನೋಮಯ ಕೋಶದಲ್ಲಿ. ಇವಾಗ ಉಲ್ಬಣವಾಗುತ್ತಿರುವಂಥ ಈ ಕಾಯಿಲೆಗಳು ಒಂದು ಎಪಿಡೆಮಿಕ್ಸ್ ಆಗೋಗ್ತಿದೆ. ಇದರಲ್ಲಿ ಎಷ್ಟು ಜಾಸ್ತಿ ಆಗ್ತಿದೆ ಅಂದರೆ ಮೊನ್ನೆ ನಾವು ದೊಡ್ಡ ಒಂದು ಸಂಶೋಧನೆ ಮಾಡಿದ್ವಿ. ಡಯಾಬಿಟೀಸು ಹಳ್ಳಿಗಳಲ್ಲಿ ಸುಮಾರು 3-4% ಇತ್ತು, ಈಗ ಅದು 8-9% ಆಗೋಗಿದೆ. ನಗರಗಳಲ್ಲಿ 8-9 ಇದ್ದಿದ್ದು ಸುಮಾರು 19-20% ಆಗೋಗಿದೆ. ಹೀಗೆ ಉಲ್ಬಣವಾಗುತ್ತಿರೋ ಇದು. ಇದಕ್ಕೆಲ್ಲ ಏನು ಮಾಡಬೇಕು? ಬರೀ ಔಷಧಿಗಳಿಂದ ಸ್ವಲ್ಪ ಉಷಮ, ಶುಗರ್ ಲೆವೆಲ್ ಕಡಿಮೆ ಮಾಡ್ಬೋದು, ಇದು ಮಾಡ್ಬೋದು ಅಷ್ಟೇ ಹೊರತು ಪೂರ್ಣ ಅದಕ್ಕೆ ಪರಿಹಾರ ಅನ್ನೋದೇ ಇಲ್ಲ. ಅದಕ್ಕೆ ಮೂಲ ಕಾರಣ ಎಲ್ಲಿ ತನಕ ಮನಸ್ಸಿನಲ್ಲಿರುವಂಥ ಆದಿಯನ್ನು ತೆಗೆಯಲ್ಲ ಅಲ್ಲಿವರೆಗೆ ಈ ವ್ಯಾಧಿ ಅನ್ನೋದು ಹೋಗಲ್ಲ. ಯಾಕಂದರೆ ಆಧಿನೇ ವ್ಯಾಧಿಗೆ ಕಾರಣ, ಆಧಿಜ ವ್ಯಾಧಿ. ಆದ್ದರಿಂದ ಆಧಿಯನ್ನು ತೆಗೆಯೋದಕ್ಕಿರುವಂಥದ್ದು ಏಕೈಕ ಅಂಶ ಅಂತಂದರೆ ಯೋಗ. ಯಾಕಂದರೆ ಯೋಗ ಅಂದ್ರೇನು, ಪತಂಜಲಿ ಹೇಳುವಂತೆ ಯೋಗ ಚಿತ್ತವೃತ್ತಿ ನಿರೋಧ, ಮನಸ್ಸು ಮೇಲೆ ಪರಿಪೂರ್ಣವಾದಂಥ ಹತೋಟಿ.
ಮನ ಪ್ರಶಮನ ಉಪಾಯ ಅಂತಲೂ ಹೇಳ್ತಾ ಇದ್ರು.
ಅದೇ ಅದು ಎರಡನೇ ಅಂಶ. ಅಂದರೆ ಎರಡು ಅಂಶ ಇದೆ ಚಿತ್ತವೃತ್ತಿಯಲ್ಲಿ. ಒಂದು, ಮನಸ್ಸನ್ನು ಇನ್ನೂ ವೇಗ ಮಾಡಬೇಕು, faster mind, quicker mind, brilliant mind, ಇನ್ನೂ ಹೆಚ್ಚು ಫಾಲ, ಇನ್ನೂ ವೇಗ, ಇನ್ನೂ ವೇಗ ವೇಗ ಇದೆಲ್ಲ ಮಾಡುವಂಥದ್ದು ಒಂದು. ಇನ್ನೊಂದು ಮನಸ್ಸನ್ನು ಶಾಂತ ಮಾಡುವಂಥ ಹಾಕಿದೆ, ಎರಡು ರೆಕ್ಕೆಗಳಂತೆ ಶಾಂತ ಮಾಡಿ ಅತ್ಯಂತ ಶಾಂತಿ ಕಡೆ ಹೋಗಬೇಕು, ಮೌನದ ಕಡೆ ಹೋಗಬೇಕು, ಸಮಾಧಿ ಕಡೆ ಹೋಗಬೇಕು, ಹೀಗೆ ಹೋಗಬೇಕು. ಇದು ಎರಡು. ಅದು ನಮ್ಮ ವಿದ್ಯಾಭ್ಯಾಸದಲ್ಲಿ ಒಂದನೇ ಜಾಸ್ತಿ ಮಾಡಿಬಿಟ್ಟಿದ್ದೀವಿ, ಎರಡನೇ ಅಂಶನ ಬಿಟ್ಬಿಟ್ಟಿದ್ದೀವಿ ದೂರ.
ಅದರಿಂದ ಏನಾಗಿದೆ, ಇವಾಗ ತುಂಬ ಒಂದು ಅಸಂತುಲನ, ಒಂದು ಬೆಡ್ ಇಂಬ್ಯಾಲೆನ್ಸ್ ಬಂದ್ಬಿಟ್ಟಿದೆ. ಎಲ್ಲಿವರೆಗೆ ಈ ಸಮತೋಲನ ನಾವು ತರಲ್ಲ ಅಲ್ಲಿ ತನಕ ನಮಗೆ ಈ ಕಾಯಿಲೆಗಳು ಹೋಗೋಲ್ಲ. ಅದಕ್ಕೆ ಸಮತ್ವಂ ಯೋಗ ಉಚ್ಯತೆ ಅಂತ ಹೇಳ್ತಾರೆ. ಯೋಗ ಅಂತಂದರೆ ಎಲ್ಲ ಒಂದು ಬ್ಯಾಲೆನ್ಸ್ ತರಬೇಕು, ಸಮತ್ವ ತರಬೇಕು ಅನ್ನೋದೇನು ತುಂಬ ಮುಖ್ಯ. ಆದ್ದರಿಂದ ಎಲ್ಲರೂ ಹೆಚ್ಚು ಹೆಚ್ಚು ಜನ ಮಾಡಬೇಕು ಅನ್ನೋದೇ ನಮ್ಮ ಅಭಿಪ್ರಾಯ. ಅದಕ್ಕೆ ವರ್ಷ ವರ್ಷ ಇನ್ನೂ ಜಾಸ್ತಿ ಆಗ್ತಿದೆ.
ಇನ್ನು ಈ ವರ್ಷದ ಅಂತಾರಾಷ್ಟ್ರೀಯ ಯೋಗ ದಿನಕ್ಕೆ ಬರೋಣ. ಈ ಸಲ ಧ್ಯೇಯವಾಕ್ಯವನ್ನು ಮಹಿಳಾ ಸಬಲೀಕರಣಕ್ಕಾಗಿ ಯೋಗ ಅಂತ ವಿಶ್ವಸಂಸ್ಥೆಯವರು ಘೋಷಿಸಿದ್ದಾರೆ. ಈಗ ಮಹಿಳೆಯರ ಸರ್ವತೋಮುಖ ಅಭಿವೃದ್ಧಿಗೆ ಯೋಗ ಯಾವ ರೀತಿ ನೆರವಾಗುತ್ತೆ?
ಹೇಗೆ ಮನಸ್ಸು ಅನ್ನೋದು ಎಲ್ಲರಿಗೂ ಕಾಮನ್ನು. ಮನಸ್ಸಿನ ಮೇಲೆ ಹತೋಟಿ ತರುವಂಥದ್ದು ತುಂಬ ಮುಖ್ಯ. ಅದರ ಜೊತೆ ಜೊತೆಗೆ ವಿಶೇಷವಾದಂಥ ಕೆಲವು ಅಭ್ಯಾಸಗಳು ಅಲ್ಲಿ ಹೆಚ್ಚು ಅನುಕೂಲವಾಗಿ ಬರುತ್ತೆ. ಮುಖ್ಯವಾಗಿ ನಮಗೆ ಭಾವನೆಗಳ ಮೇಲೆ ನಿಯಂತ್ರಣ ಬರಬೇಕು. ಅದರಿಂದ ಎಮೋಷನ್ಸ್ ಅಂದರೆ ಏನು ಇದೆಲ್ಲನೂ ಬರುತ್ತೆ. ಅದಕ್ಕೆ ಹೆಚ್ಚು ನಾವು ಇಲ್ಲಿ ಪ್ರಾಮುಖ್ಯ ಕೊಡುವಂಥದ್ದು ಇದು ಭಜನೆ. ಅದರಲ್ಲಿ ನಾಮಾವಳಿಗಳು, ಧುನ್ನುಗಳು ಮತ್ತು ಹಾಡು, ಡ್ಯಾನ್ಸು ಈ ಥರದ್ದೆಲ್ಲ. ಅದಕ್ಕೆ ನಾವೇನು ಮಾಡಿದ್ದೀವಿ ಅಂತಂದರೆ ಇಲ್ಲಿ ಕ್ರೀಡಾಯೋಗ ಅಂತ ಮಾಡಿದ್ದೀವಿ. ಎಲ್ಲ ಆಟಗಳು, ಬೇರೆ ಬೇರೆ ಥರದ ಆಟಗಳ ಮೂಲಕ ಇದನ್ನು ಬೆಳೆಸುವಂಥದ್ದು. ಇನ್ನೊಂದು ನಮ್ಮ ವಿಶೇಷವಾದಂತಹ ಈ ಭಜನೆಗಳ ಮೂಲಕ. ಇವಾಗ ರಾಮಕೃಷ್ಣ ಆಶ್ರಮದಲ್ಲಿ ಭಜನೆಗೇ ಜನ ಹೋಗ್ತಾರೆ ದಿನಾ ಸಂಜೆ, ನೋಡಿರ್ಬೋದು ನೀವು.
ಹೌದು ಹೌದು,
ಅದನ್ನು ನೋಡಿ ಅದರಲ್ಲೇ ಮಗ್ನವಾಗಿ ಕೂತ್ಬಿಟ್ಟ ಅಂತಂದರೆ ಆ ನಮ್ಮ ಭಾವನೆಗಳ ಮೇಲೆ ತುಂಬ ಒಳ್ಳೆ ಒಂದು ನಿಯಂತ್ರಣ ಬರ್ತಾ ಹೋಗುತ್ತೆ.
ಮನಸ್ಸು ಪ್ರಶಾಂತವಾಗುತ್ತೆ.
ಇವತ್ತೇನಾಗಿದೆ ಅಂದರೆ ನಮ್ಮ ಮಕ್ಕಳಲ್ಲಿ ಎಲ್ಲರಲ್ಲೂ ಭಾವನೆಗಳ ಮೇಲೆ ಹತೋಟಿನೇ ಇಲ್ಲ. ಏನೋ ಅದ ಅಂತಂದರೆ ತುಂಬ ಎಗರಾಡ್ತಾ ಇರ್ತಾರೆ, ಒದ್ದಾಡ್ತಾರೆ, ಸ್ಟ್ರೆಸ್ಸು ಜಾಸ್ತಿ ಆಗ್ಬಿಟ್ಟು ಇದಾಗ್ತಿದೆ. ಅದರಿಂದ ಅದ್ರ ಮೇಲೆ ಹತೋಟಿ ತರೋದು ನಮ್ಮ. ಅದರಿಂದ ಮಹಿಳೆಯರಲ್ಲಿ ವಿಶೇಷವಾಗಿ ಭಾವನೆಗಳು ಹೆಚ್ಚು ಬೆಳವಣಿಗೆ ಆಗಿರುತ್ತೆ. ಅದರ ಮೇಲೆ ನಿಯಂತ್ರಣ ಪಡ್ಕೋಬೇಕು. ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯಗಳು ಯಾವುದಿದೆ ಅದು ದಿನೇ ದಿನೇ ಕಡಿಮೆ ಆಗ್ತಾ ಹೋಗಬೇಕು. ಅದೇ ಯೋಗದ ಒಂದು ಉದ್ದೇಶ. ನಾನೆಲ್ಲ ನಮ್ಮ ಮಕ್ಕಳಿಗೆ ಹೇಳೋದೇನು ಅಂತಂದರೆ, ನೀವು ಯೋಗ ಮಾಡ್ತಿದ್ದೀರಾ, ಆಸನ, ಪ್ರಾಣಾಯಾಮ, ಮುದ್ರೆಗಳು, ಬಂಧಗಳು, ಕ್ರಿಯೆಗಳು, ಧ್ಯಾನ ಎಲ್ಲ ಮಾಡ್ತಿದ್ದೀರಾ, ಸರಿ, ಅದರಿಂದ ನಿಮ್ಮಲ್ಲಿ ಏನು ಬೆಳವಣಿಗೆ ಆಗಿದೆ ಇದು ಮುಖ್ಯ. ನಮ್ಮ ಭಾವನೆಗಳ ಮೇಲೆ ನಿಯಂತ್ರಣ ಆಯಿತಾ? ಅದಕ್ಕೆ ಶ್ರೀರಾಮ ಒಂದು ಸಲ ವಸಿಷ್ಠನ್ ಕೇಳಿದಂತೆ, ನನಗೆ ಯೋಗ ಎಲ್ಲರೂ ಮಾಡ್ತಿದ್ದಾಗ ನನ್ನಲ್ಲಿ ಸರಿಯಾದ ಪ್ರಗತಿ ಆಗ್ತಾ ಇದೆಯಾ ಅಂತ ಅಂದ್ಬಿಟ್ಟು ಏನಪ್ಪ ಹೇಳ್ತೀರಾ, ಹೇಗೆ ಹೇಳ್ತೀರಾ ಅಂತ ಕೇಳಿದ. ಅದಕ್ಕೇನು ಸಂಕೇತ ಅಂತ, ಅನುದಿನಂ ತನುತ್ವಮ್ಯಾತಿ ಅರಿಷಡ್ವರ್ಗಾಣಿ ಅಂತ ಹೇಳಿದ್ರು. ಪ್ರತಿನಿತ್ಯನೂ ನಮ್ಮ ಅರಿಷಡ್ವರ್ಗಗಳು ಅಂದರೆ ಗೊತ್ತಲ್ಲ, ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ, ಇದು ದಿನೇ ದಿನೇ ನಿನ್ನಲ್ಲಿ ಕಡಿಮೆ ಆಗ್ತಾ ಇದೆಯಾ, ಇದನ್ನು ನೋಡ್ಕೊ ನೀನು. ನೋಡ್ಕೊಂಡ ಅಂತಂದರೆ ಆಗ ಬೆಳವಣಿಗೆ ಬರುತ್ತೆ. ಇದು ನಮ್ಮ ಸ್ತ್ರೀ ವ್ಯಕ್ತಿತ್ವದ ಅಂಶ ಪ್ರತಿಯಲ್ಲೂ ಇರುವಂಥದ್ದು. ಮಹಿಳೆಯರಿಗಾಗಿ ಅದಾಗತ್ತೆ. ಅದಾದ ಅಂದ್ರೇ ಸಬಲೀಕರಣವಾಗತ್ತೆ. ಆಗ ಅವರ ಒಂದು ಉತ್ತಮವಾದಂಥ ವ್ಯಕ್ತಿತ್ವ ಬೆಳವಣಿಗೆ ಆಗುತ್ತೆ. ಮಕ್ಕಳನ್ನು ಅವರು ತುಂಬ ಚೆನ್ನಾಗಿ ಬೆಳೆಸ್ಬೋದು. ಅದರಿಂದ ಏನಾಗಬೇಕು ಅಂದರೆ ಈ ಅಂಶ ಬೆಳೀತಾ ಹೋಗಬೇಕು. ಮತ್ತು ಅದರಲ್ಲಿ ಒಂದು ಪ್ರೇಮಭಾವ ಮುಖ್ಯ. ಈ ಆಸುರಿ ಸಂಪತ್ತು ಹೋಗಿ ದೈವಿ ಸಂಪತ್ತು ಅದರಲ್ಲಿ ಬರ್ತಾ ಬರಬೇಕು. ದೈವಿ ಸಂಪತ್ತಿನಲ್ಲಿ ಪ್ರೇಮ, ವಿಶ್ವಾಸ, ಕೊಡೋದು, ದಾನ, ದಯ, ದಮ ಇವುಗಳೆಲ್ಲನೂ ಬೆಳೀತಾ ಬರಬೇಕು. ಅದಕ್ಕೆಲ್ಲರಿಗೂ ನಾನು ಹೇಳೋದೇನು ಅಂತಂದರೆ ಒಂದು ದಾನದ ಅಂಶ ಬರಬೇಕು. ಸ್ವಾರ್ಥದಿಂದ ಸ್ವಾರ್ಥರಾಹಿತ್ಯದ ಕಡೆ ಇದರಿಂದ ಕೊಡುವ ಅಂಶ ಬೆಳೀತಾ ಬರಬೇಕು. ಇದಕ್ಕೆ ಪ್ರೇಮಭಾವ ಅಂತ ಹೇಳ್ತೀವಿ. ಪ್ರೇಮಭಾವ ಬೆಳೀತಾ ಬಂದ ಅಂತಂದರೆ ಇಡೀ ವಿಶ್ವದಲ್ಲಿ ಒಂದು ಅನ್ಯೋನ್ಯತೆ, ಸಾಮರಸ್ಯ, ಮತ್ತು ಶಾಂತಿ ಎಲ್ಲನೂ ಆಗುತ್ತೆ. ಇಡೀ ವಿಶ್ವ ಒಂದು ಕುಟುಂಬ ಆಗಬೇಕು ಅಂತ ಅದು ಹೇಗೆ ಸಾಧ್ಯ? ಅದು ಯೋಗದಿಂದ ಮಾತ್ರ ಆಗುತ್ತೆ.
ಉಪಕ್ರಮ.
ಅದರಿಂದ ಒಳ್ಳೆ ಕೌಟುಂಬಿಕ ಬೆಳವಣಿಗೆ ಆಗಬೇಕಾದ್ರೆ ಸ್ತ್ರೀ ವ್ಯಕ್ತಿತ್ವ ತುಂಬ ಮುಖ್ಯ.
ಆರ್ಥಿಕವಾಗಿ ಕೂಡ ಈ ಯೋಗದಿಂದ ಮಹಿಳೆಯರು ಸಬಲರಾಗಬಹುದೇ?
ತುಂಬ ಹಾಗೇ ಆಗುತ್ತೆ. ಮೂರು ಅಂಶಗಳು: ದಾನ, ದಯೆ ಮತ್ತು ದಮ ಅಂತ ಮೂರು. ದಮ ಅಂತಂದರೆ ನಮ್ಮ ಇಂದ್ರಿಯಗಳ ಮೇಲೆ ಒಂದು ಹತೋಟಿ. ನನಗೆ ದಿನೇ ದಿನೇ ಹೆಚ್ಚು ಬೇಕು, ಹೆಚ್ಚು ಬೇಕು, ಹೆಚ್ಚು ಬೇಕು ಅನ್ನೋ ಅಂಶ ಆಸೆ ದುರಾಸೆಯಾಗಿ ಹೋಗೋದು, ಅದು ಕಡಿಮೆ ಆಗ್ತಾ ಬರುತ್ತೆ. ಅದಾಗೆ ಒಂದು ನಿಯಂತ್ರಣ ಬರ್ತಾ ಹೋಗುತ್ತೆ. ಹಾಗಾದಾಗ ದಮ, ಬಹಿರಿಂದ್ರಿಯ ನಿಗ್ರಹ ದಮಃ ಅಂತ ಹೇಳ್ತಾರೆ ಶಂಕರಾಚಾರ್ಯರು. ಅನೇಕರು ಹೇಳ್ತಾರೆ, ಈ ಥರ ನಾನು ಕೊಡ್ತಾ ಬಂದ ಅಂತಂದರೆ ನಮ್ಮದು ಐಶ್ವರ್ಯ ಎಲ್ಲ ಹೊಟ್ಟೋಗುತ್ತಲ್ಲ. ಇಲ್ಲ, ಅದು ವಾಪಸ್ ಆಗುವಂಥ ಜಾಸ್ತಿ. ಅದರಿಂದ ನಿಮ್ಮದು ಬೆಳವಣಿಗೆ ಜಾಸ್ತಿ ಆಗುತ್ತೆ, ನೀವು ಸಮಾಜಕ್ಕೆ ಕೊಡುವಂಥ ಕೊಡುಗೆ ಜಾಸ್ತಿ ಆಗುತ್ತೆ, ಉತ್ಪನ್ನ ಜಾಸ್ತಿ ಆಗ್ತಾ ಹೋಗುತ್ತೆ. ಇದರಿಂದ ಒಂದು ಧನ ಸಮೃದ್ಧಿ ಆಗ್ತಾ ಬರುತ್ತೆ. ಇದು ನಮ್ಮಲ್ಲಿರುವಂಥ ಅಂಶ. ಈ ಸಬಲೀಕರಣ ಆಗಬೇಕು ಅಂದರೆ ಈ ಮೂರು ಅಂಶಗಳು ಬರಬೇಕು: ದಯೆ, ದಮ ಮತ್ತು ದಾನ. ಈ ಅಂಶಗಳು ಬೆಳೀತಾ ಬಂದ ಅಂದರೆ ಆಗುತ್ತೆ. ಇದೇ ಭಕ್ತಿಯೋಗದ ಒಂದು ವಿಶೇಷತೆ. ಇದಕ್ಕೆ ಆಸುರಿ ಸಂಪತ್ತು ಹೋಗಿ ದೈವಿ ಸಂಪತ್ತು ಬರ್ತಾ ಬರಬೇಕು. ಈ ದೈವಿ ಸಂಪತ್ತು ಮಹಿಳೆಯರಲ್ಲಿ ಉತ್ತಮವಾದಂಥ ಅಂಶ.
ಗುರುಜಿ, ನಿಮ್ಮ ಮಾತನ್ನ ಕೇಳ್ತಾ ಇರುವಂತಹ ನಮ್ಮ ಮಹಿಳೆಯರಿಗೆ ಈ ವಿಶ್ವ ಯೋಗ ದಿನದ ಸಂದರ್ಭದಲ್ಲಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ನಾವು ಎಲ್ಲ ಏನು ಮಾಡಬೇಕು ಅಂದರೆ ನಮ್ಮ ಮಕ್ಕಳಿಗೆ ದಾನಶೀಲತೆ ಬೆಳೆಸಬೇಕು, ಸ್ವಾರ್ಥತೆಯಿಂದ ಸ್ವಾರ್ಥರಾಹಿತ್ಯತೆ ಕಡೆ ಹೋಗಬೇಕು, ಆಸುರಿ ಸಂಪತ್ತು ಕಡಿಮೆ ಆಗಿ ದೈವಿ ಸಂಪತ್ತು ಬೆಳಬೇಕು, ಪ್ರೇಮ ಭಾವ ಅವರಲ್ಲಿ ಬರಬೇಕು. ನಮ್ಮ ಮಹಿಳೆಯರ ಒಂದು ವಿಶೇಷವಾದಂಥ ಕೊಡುಗೆ ಏನು? ಪ್ರೇಮ ಭಾವ. ಮಕ್ಕಳನ್ನು ಹೇಗೆ ಮಾಡ್ತಾರೆ? ನಮ್ಗೆ ಊಟ ಅಲ್ಲದೆ ಪರವಾಗಿಲ್ಲ, ಮಕ್ಕಳು ತಿಂದರೆ ತುಂಬ ಸಂತೋಷ, ತುಂಬ ಆನಂದ, ವಾತ್ಸಲ್ಯ ಭಾವ. ಈ ವಾತ್ಸಲ್ಯ ಭಾವನ ಮಕ್ಕಳಲ್ಲಿ ಬೆಳೆಸ್ತಾ ಬರಬೇಕು. ಇವತ್ತಿನ ಮಕ್ಕಳಲ್ಲಿ ಅದು ಪೂರ್ಣ ಹೊಟ್ಟೋಗಿದೆ. ಇದು ಆಗೋಕ್ಕೋಸ್ಕರ ಏನು ಮಾಡಬೇಕು? ಅವರು ತಾವು ತಮ್ಮ ಒಂದು ವಾತ್ಸಲ್ಯ ಭಾವನ, ಪ್ರೇಮ ಭಾವನ ಬೆಳೆಸ್ಕೊಂಡು ಮಕ್ಕಳನ್ನು ತುಂಬ ಚೆನ್ನಾಗಿ ನೋಡ್ಕೋಬೇಕು. ಅದೇ ರೀತಿ ನಮ್ಮ ಫ್ಯಾಕಲ್ಟಿಲೂ ನಮ್ಮೆಲ್ಲರೂ ನಾವು ಹೇಳ್ತಿರೋದು ಅದೇನೆ, ಅವೆಲ್ಲನೂ ಒಂದು ಸ್ತ್ರೀ ಸಬಲೀಕರಣ ಆಗಬೇಕು. ನಮ್ಮಲ್ಲಿರುವಂಥ ಒಂದು ವಾತ್ಸಲ್ಯ ಭಾವ, ಪ್ರೇಮ ಭಾವನೆಲ್ಲ ಮಕ್ಕಳಿಗೆ ಕೊಡ್ತಾ ಬರಬೇಕು. ಹಾಗಾದಾಗ ಅದು ಉತ್ತಮವಾಗತ್ತೆ. ಅದಾಗಬೇಕಾದ್ರೆ ನಮಗೆ ಏನು ಈ ದಾನ ಮನೋಭಾವ ಮತ್ತು ದಯಾ ಮತ್ತು ಪ್ರೀತಿ ವಿಶ್ವಾಸಗಳನ್ನು ಬೆಳೆಸುವಂಥ ಅಂಶ ಬರಬೇಕು. ಅದಕ್ಕೆ ನಾವು ಹೇಳೋದು ಆಸುರಿ ಸಂಪತ್ತಿಂದ ದೈವಿ ಸಂಪತ್ತಾಗಬೇಕು. ಆಸುರಿ ಸಂಪತ್ತು ರಜೋಪ್ರಮಾದವಾದಂಥ ಅಂಶದಲ್ಲಿ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯಗಳು ಇದೇ ನಮ್ಮನ್ನು ಎಲ್ಲನೂ ಹಿಂಡಿ ಹಿಪ್ಪೆಕಾಯಿ ಮಾಡ್ತಾಯಿದೆ. ಬಗಿತಾ ಬೆಳೀತಾ ಸೆಳೆತಾ ಎಲ್ಲನೂ ಜಾಸ್ತಿ ಆಗಿರೋದಿದೆ. ಇದರಿಂದ ನಮಗೆ ಕಾಯಿಲೆಗಳು, ತೊಂದರೆಗಳು ಎಲ್ಲ ಬರ್ತಿರೋದು. ಅದರಿಂದ ಏನು ಮಾಡಬೇಕು? ಸ್ವಾರ್ಥಪರವಾದಂಥ ದೈವಿ ಸಂಪತ್ತನ್ನು ಬೆಳೆಸ್ತಾ ಬರಬೇಕು. ಅದರಲ್ಲಿ ದಾನ, ದಯೆ, ದಮ ಇದು ಮತ್ತು ಹಾಗೆ ಎಲ್ಲ ನಮ್ಮದು ಯಮ ನಿಯಮಗಳಲ್ಲಿರುವಂಥ ಅಂಶಗಳು ಅಹಿಂಸಾ, ಸತ್ಯಾಸ್ತೆಯ, ಬ್ರಹ್ಮಚರ್ಯ, ಅಪರಿಗ್ರಹ, ಯಮೋಹ, ಶೌಚ, ಸಂತೋಷ, ತಪಸ್ವಾಧ್ಯಾಯ, ಈಶ್ವರ ಪ್ರಣಿಧಾನ, ಇದನ್ನೆಲ್ಲ ನಾವು ತರ್ತಾ ಬರಬೇಕು. ಈಗ ಮಾಡ್ತಾ ಬಂದ ಅಂತಂದರೆ ಖಂಡಿತ ನಮ್ಮ ಮಹಿಳೆಯವರ ಒಂದು ಸಶಕ್ತಿ ಬರುತ್ತೆ. ನಮ್ಮ ದೇಶ ಉದ್ಧಾರ ಆಗಬೇಕಾದಂದರೆ ಸ್ತ್ರೀ ಶಕ್ತಿ.
ಸ್ತ್ರೀ ಶಕ್ತಿಯಿಂದಲೇ ನಮ್ಮ ದೇಶ ಉದ್ಧಾರ ಆಗುವಂಥದ್ದು. ಯಾಕಂದರೆ ಮನೆಯಲ್ಲಿ ಗಂಡಸರೆಲ್ಲ ಹೆಂಡತಿರು ಮನೇಲಿರ್ತಾರೆ, ಅವರು ಮಕ್ಕಳನ್ನು ಚೆನ್ನಾಗಿ ನೋಡಿ ಬೆಳೆಸ್ಕೋಬೇಕು. ಇವತ್ತು ಮಕ್ಕಳನ್ನು ಬೆಳೆಸೋಕ್ಕೆಲ್ಲ ನಾನು ಕೆಲಸ ಕೊಟ್ಟೋಗ್ತೀನಿ ಅಂತಾರೆ, ಮಕ್ಕಳನ್ನು ನೋಡ್ಕೊಳ್ಳಲ್ಲ. ಹೀಗಾಗಿ ಮಕ್ಕಳು ಯಾವುದೋ ದಾರಿ ಹಿಡಿತಾ ಇರ್ತಾರೆ. ಆದ್ದರಿಂದ ಇದು ತುಂಬ ಮುಖ್ಯವಾದಂಥದ್ದು. ಯೋಗದ ಮೂಲಕ ಅದಾಗಬೇಕಂದ್ರೆ ನಮ್ಮಲ್ಲಿ ಪ್ರೇಮಭಾವ ಬೆಳಿಬೇಕು. ಅದಕ್ಕೋಸ್ಕರ ಮನಸ್ಸನ್ನು ಶಾಂತ ಮಾಡ್ತಾ ಬರಬೇಕು, ಪ್ರಸನ್ನವಾಗಿಟ್ಕೋಬೇಕು. ಮನಃಪ್ರಶಮನ ಉಪಾಯ ಯೋಗ ಅಂತ ಹೇಳ್ತೀವಿ. ಇದಕ್ಕೆ ಬೇಕಾದಷ್ಟು ಮೆಥಡ್ಸ್ ಇದೆ. ಜ್ಞಾನಯೋಗ, ರಾಜಯೋಗ, ಭಕ್ತಿಯೋಗ, ಕರ್ಮಯೋಗ, ನೂರಾರು ಮೆಥಡ್ಸ್ ಆಫ್ ಧ್ಯಾನ, ಬೇರೆ ಬೇರೆ ಅಂಶಗಳು. ಅವ್ರಿಗೆ ಯಾವುದು ಉತ್ತಮನೋ ಅದೇ ಮಾಡಿ. ಮನೆಯಲ್ಲೆಲ್ಲ ದೇವಸ್ಥಾನದಲ್ಲಿ ಪೂಜೆ ಪುನಸ್ಕಾರಗಳು ಮಾಡ್ತಾರೆ, ದೇವಸ್ಥಾನಕ್ಕೆ ಹೋಗಿ ಮಾಡ್ತಾರೆ. ಕೊಡೋದು ಕೊಡೋದು ಕೊಡೋದು, ಪ್ರತಿಯೊಬ್ಬರಲ್ಲೂ ಒಂದಲ್ಲ ಒಂದು ಕೊಡುವ ಅಂಶನ ಬೆಳೆಸಬೇಕು ಮಕ್ಕಳಲ್ಲಿ. ಪ್ರತಿಯೊಂದು ಏನಾದ್ರು ಕೊಡಿ ನೀವು ಅಂತ ಅಂದ್ಬಿಟ್ಟು.
ಯಾವುದಾದ್ರೂ ಮಾರ್ಗವನ್ನು ಅನುಸರಿಸಿ ಒಟ್ಟಿನಲ್ಲಿ ಯೋಗ ಮಾಡುವಂತಹ ಮನಸ್ಸನ್ನು ಮಾಡಿ.
ಕರೆಕ್ಟ್.
ಈ ಕ್ಷಣದಿಂದಲೇ, ಅದು ಇವತ್ತಿಂದನೇ ಪ್ರಾರಂಭ ಆಗಲಿ ಅಂತ ತಾವು ಹೇಳ್ತಾ ಇದ್ದೀರಾ.
ಹ್ಞೂ ಹ್ಞೂ ಅಂತ ಹೌದು, ಖಂಡಿತ.
ವಿಶ್ವ ಯೋಗ ದಿನದ ಸಂದರ್ಭದಲ್ಲಿ ನಮ್ಮ akashavani ಕೇಳುಗರಿಗೆ ಬಹಳ ಒಳ್ಳೆಯ ಮಾತುಗಳನ್ನು ಹೇಳಿದ್ದೀರಾ.
ಹ್ಞೂ
ತಮಗೆ ಧನ್ಯವಾದಗಳು. ನಮಸ್ಕಾರ ಗುರೂಜಿ.
ನಮಸ್ಕಾರ, ಧನ್ಯವಾದಗಳು, ನಮಸ್ಕಾರ.
ನಮಸ್ತೆ.
ಯೋಗೋತ್ಸವ ಅಂತಾರಾಷ್ಟ್ರೀಯ ಯೋಗ ದಿನದ ಸಂದರ್ಭದ ಸರಣಿಯಲ್ಲಿ ಇದುವರೆಗೆ ಮಾತನಾಡಿದವರು SVYASA ವಿಶ್ವವಿದ್ಯಾಲಯದ ಕುಲಪತಿಗಳಾದ ಪದ್ಮಶ್ರೀ Dr. HR. ನಾಗೇಂದ್ರ ಗುರೂಜಿ. ಇವರೊಂದಿಗೆ MS Anupama.
ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖಭಾಗ್ ಭವೇತ್. ಓಂ ಶಾಂತಿ ಶಾಂತಿ ಶಾಂತಿಃ.
ಈ ಸರಣಿಯ ಪ್ರಾಯೋಜಕರು ಆಯುಷ್ ಇಲಾಖೆ, ಕರ್ನಾಟಕ ಸರ್ಕಾರ. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ akashvanibengaluru ವಾಣಿಜ್ಯ ಪ್ರಸಾರ ಕೇಂದ್ರದ ಕೊಡುಗೆ.